ನಮಸ್ತೆ ಎಲ್ಲರಿಗೂ, Prema's Journey ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪ್ರೋಟೀನ್ ಶೇಕ್ ಮಾಡತ್ತೀನಿ. ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಕೊಂಡು, ಎಲ್ಲ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಕೊಂಡು ಪ್ರೋಟೀನ್ ಶೇಕ್ ಮಾಡತ್ತೀನಿ. ಇಲ್ಲಿ ನೋಡ್ರಿ, ನಾನು ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ, ಆಮೇಲೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಒಂದಷ್ಟೇ ಅಂಜೂರಿ ತೊಗೊಂಡೀನಿ. ನೀವು ಎಷ್ಟು ಕ್ವಾಂಟಿಟಿ ನೋಡ್ಕೊಂಡು ತೊಗೋರಿ. ನನಗಂತೂ ತಿಕ್ನೆಸ್ ಇಷ್ಟಕ್ಕನ ಭಾಳ ಆಗುತ್ತೆ ಅಂಥೇಳಿ ಇಷ್ಟ ತೊಗೊಂಡೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ಖರ್ಜೂರನೂ ನೀವು ತೊಗೋಬೋದು. ಆ ಖರ್ಜೂರ ನಾನು ತೊಗೊಂಡಿಲ್ಲ, ಯಾಕಂದ್ರೆ ಸ್ವೀಟ್ನೆಸ್ ಭಾಳ ಆಗ್ತೈತಿ. ಖರ್ಜೂರ ತೊಗೊಂಡ್ರಂತೂ ಶುಗರ್ ನೆಸೆಸಿಟಿನೇ ಇರೋಂಗಿಲ್ಲ. ಸೊ ಹಾಗಾಗಿ ಸ್ಕಿನ್ ಗ್ಲೋ ಮತ್ತು ಹೇರ್ ಗ್ರೋತ್ ಏನೈತಲ್ರಿ, ಸ್ಕಿನ್ ಗ್ಲೋ ಆಗಲಿಕ್ಕೆ ಮತ್ತು ಹೇರ್ ಗ್ರೋತ್ ಆಗಲಿಕ್ಕೆ ಈ ಪ್ರೋಟೀನ್ ಶೇಕ್ ಭಾಳ ಹೆಲ್ಪ್ ಆಗ್ತೈತಿ. ಟ್ರೈ ಮಾಡಿ ನೋಡಿರಿ. ಇಲ್ಲೇ ಒಂದು ಬಾಳೆಹಣ್ಣು ಮತ್ತು ಆಮೇಲೆ ಸ್ವಲ್ಪ ಹಾಲು ತೊಗೊಂಡೀನಿ ಮಿಲ್ಕ್ ಶೇಕಿಗೆ. ಬೇಕನ್ಸಿದ್ರೆ ನೀವು ಒಂದು ಅರ್ಧ ಏಲಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ರೆ ಫ್ಲೇವರ್ ಮಾತ್ರ ಮಸ್ತ್ ಆಗ್ತೈತಿ. ಬರೀ ಏನು ಸ್ವೀಟ್ನೆಸ್ ಅಷ್ಟೇ ಅಲ್ದನ ಆ ಫ್ಲೇವರ್, ಏಲಕ್ಕಿ ಫ್ಲೇವರ್ ಬೇರೆನ ಕೊಡ್ತೈತಿ. ನಾ ಸ್ವಲ್ಪ ಒಂದು ಅರ್ಧ ಅಷ್ಟೇ ತೊಗೊಂಡು ಹಾಕ್ಕೊತೀನಿ. ಈಗ ನೋಡಿರಿ, ಈಗ ಇದನ್ನು ಪೌಡ್ರ್ ಮಾಡ್ಕೊಳತ್ತೀನಿ. ಭಾಳ ಗಟ್ಟಿ ಇರೋದ್ರಿಂದ ಡ್ರೈ ಫ್ರೂಟ್ಸ್ ಎಲ್ಲ ಏನು ಮಾಡ್ಬೇಕಂತಂದ್ರೆ ಫಸ್ಟಿಗೆ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಬಿಡ್ಬೇಕಂದ್ರೆ ಸಣ್ಣಗೆ ಪೌಡ್ರ್ ಮಾಡಿ ಇಟ್ಕೊಂಬಿಡ್ಬೇಕು. ನಿಮ್ಗೆ ಏನಾರ ಯಾವಾಗಾದರೂ ಸ್ಟೋರ್ ಮಾಡಿಟ್ಕೊಂಡ್ರು ನಡೀತೈತಿ. ಒಂದು ಡಬ್ಬಿ ಒಳಗೆ, ಏರ್ ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರು ನಡೀತೈತಿ ಈ ಪೌಡರ್ನ. ಅಲ್ಲಿ ಫ್ರೆಶ್ ಆಗಿರಲಿ ಅಂತ ಹೇಳಿ ಎಲ್ಲೂ ಸ್ಟೋರ್ ಮಾಡ್ಕೊಳತ್ತಿಲ್ಲ, ಡೈರೆಕ್ಟಾಗಿನ ಫ್ರೆಶ್ ಮಿಲ್ಕ್ ಶೇಕ್ ಮಾಡ್ಕೊಳತ್ತೀನಿ. ಇದಕ್ಕೆ ಒಂದು ಬಾಳೆಹಣ್ಣು, ಆಮೇಲೆ ಸ್ವಲ್ಪ ಹಾಲು ಹಾಕಿ. ನೀವು ಖರ್ಜೂರ ನಿಜವಾಗ್ಲೂ ಆ್ಯಡ್ ಮಾಡಲಿಲ್ಲ ಅಂತಂತಂದ್ರೆ ಸ್ವೀಟ್ನೆಸ್ ಸ್ವಲ್ಪ ಕಡಿಮೆ ಆಗ್ತೈತಿ. ನಾ ಭಾಳ ಸ್ವೀಟ್ ತಿನ್ನಂಗಿಲ್ಲ, ಹಾಗಾಗಿ ಇಷ್ಟ ಮಾಡ್ಕೊಳತ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಹನಿನೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ಜೇನುತುಪ್ಪ ಏನಿರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೋಬೋದು. ನೋಡಿರಿ, ಮಿಲ್ಕ್ ಶೇಕ ರೆಡಿ ಆಗೈತಿ. ಇದಕ್ಕೆ ನಾನು ಲಾಸ್ಟಿಗೆ ಪಿಸ್ತಾನ ಹಾಕ್ಕೊಳತ್ತೀನಿ. ಬೇಕನ್ಸಿದ್ರೆ ನೀವು ಮಿಕ್ಸಿ ಒಳಗೆ ಮಾಡ್ಕೋಬೋದು. ಅದು ಸ್ವಲ್ಪ ಸಾಲ್ಟ್ ಸಾಲ್ಟ್ ಇರುತ್ತಲ್ಲ, ಹಾಗಾಗಿ ನಾ ಆ್ಯಡ್ ಮಾಡ್ಕೊಂಡಿಲ್ಲ ಡ್ರೈ ಫ್ರೂಟ್ಸ್ ಒಳಗೆ. ಸುಮ್ಮನೆ ಮ್ಯಾಲಷ್ಟು ಚಂದ ಕಾಣಲಿ ಅಂತ ಹೇಳಿ ಹಾಕ್ಕೊಂಡೀನಿ ಅಷ್ಟು. ನೋಡ್ರಿ ಎಷ್ಟು ತಿಕ್ನೆಸ್ ಐತಿ. ಜಿಮ್ಮಿಗೇನು ಹೋಗ್ತಿರಲ್ಲ ನೀವು, ರೊಕ್ಕ ಕೊಟ್ಟು ಪ್ರೋಟೀನ್ ಪೌಡರ್ಸ್ ಎಲ್ಲ ತರಿಸ್ತೀರಿ ಅದು ಇದು ಅಂತ ಹೇಳಿ. ಅದ್ರ ಬದಲಿ ಇದು ಭಾಳ ಏನು ಟೈಮ್ ತೊಗೊಳ್ಳೋದಿಲ್ಲ, ಪಟ್ ಅಂತ ಆಕೈತಿ. ಮಿಕ್ಸಿ ಮಾಡ್ಕೊಳ್ಳೋದು, ಜಸ್ಟ್ ಮಿಕ್ಸಿ ಮಾಡ್ಕೊಂಡು ಈ ಥರ ಕುಡಿದ್ಬಿಟ್ರೆ ಮುಗಿತೈತಿ. ಬೆಳಗ್ಗೆ ಆಫೀಸಿಗೆಲ್ಲ ಅವಸರ ಅವಸರದಾಗ ಹೋಗ್ತಿರ್ತೀರಿ, ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ತಿರಂಗಿಲ್ಲ. ಇದನ್ನು ಕುಡಿದು ಹೋಗೋದ್ರಿಂದ ಯಾವ ಬ್ರೇಕ್ಫಾಸ್ಟು ಮಾಡ್ಬೇಕು ಅನ್ಸಂಗೇ ಇಲ್ಲ.
ಅಷ್ಟೇ ಎನರ್ಜಿ ಡ್ರಿಂಕ್ ಇರುತ್ತೆ ಇದು. ಇನ್ನೊಂದೇನಪ್ಪ ಅಂತಂದ್ರೆ ಮಕ್ಕಳಿಗೂ ನೀವು ಕುಡಿಸ್ಬೋದು. ಅವ್ರು ಏನಪ್ಪ ಅಂತಂದ್ರೆ ಟಿಫನ್ ಮಾಡೋದಕ್ಕೆ ಒಲ್ಲೆ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಇದು ಎನರ್ಜಿ ಡ್ರಿಂಕ್ ಕುಡಿಯೋದ್ರಿಂದ ಮಕ್ಳಿಗೂ ಭಾಳ ಹೆಲ್ಪ್ ಆಗ್ತೈತಿ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಈ ಮಿಲ್ಕ್ ಶೇಕ್ನ ನೀವು ಮಾಡ್ಕೊಂಡು ಕುಡೀರಿ. ಟಾಟಾ, ಬಾಯ್ ಬಾಯ್.